ಚಿಕ್ಕಬಳ್ಳಾಪುರ ಜಿಲ್ಲೆ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಸೀಕಲ್ ರಾಮಚಂದ್ರಗೌಡ ನೇಮಕವಾಗಿದ್ದು, ಇಂದು ನಗರದಲ್ಲಿ ಅದ್ದೂರಿ ಸ್ವಾಗತವನ್ನ ನೀಡಲಾಯಿತು. ಅವರು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರೊಡನೆ ಸೋಮವಾರ ಬೆಳಗ್ಗೆ ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ನಂದಿ ಗ್ರಾಮದ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದರು. ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ, ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಜಿಲ್ಲೆಯ ಎಲ್ಲಾ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿದರು. ಇದೇ ವೇಳೆ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ನೂತನ ಅಧ್ಯಕ್ಷರಿಗೆ ಅಭಿನಂದನೆಯನ್ನ ತಿಳಿಸಿ ಜಿಲ್ಲೆಯಲ್ಲಿ ಬಿಜೆಪಿ ಬಲಪಡಿಸಲು ಎಲ್ಲ ರೀತಿಯ ಸಹಕಾರವನ್ನ ನೀಡುವುದಾಗಿ ತಿಳಿಸಿದರು. ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಮುನಿರಾಜು, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್, ಬಿಎಂಟಿಸಿ ಮಾಜಿ ಉಪಾಧ್ಯಕ್ಷ ನವೀನ್ ಕಿರಣ್ ನೂತನ ಅಧ್ಯಕ್ಷರಿಗೆ ಶುಭಾಶಯ ಕೋರಿದರು. ಜಿಲ್ಲಾ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ನೂತನ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ, ಬಿಜೆಪಿ ಶಿಸ್ತಿನ ಪಕ್ಷವಾಗಿದ್ದು ಪಕ್ಷ ಸಾಮಾನ್ಯ ಕಾರ್ಯಕರ್ತನಿಗೂ ಅವಕಾಶವನ್ನ ಕಲ್ಪಿಸುತ್ತೆ. ಕಳೆದ ಹನ್ನೊಂದು ವರ್ಷಗಳಿಂದ ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಪ್ರಧಾನಿ ಅವರ ಆಡಳಿತದಿಂದ ಪಕ್ಷದ ಘನತೆ ಇನ್ನೂ ಹೆಚ್ಚಿದೆ. ಪಕ್ಷದ ಸಿದ್ಧಾಂತಗಳನ್ನೊಪ್ಪಿ ಪಕ್ಷಕ್ಕೆ ಬಂದೆ ಸದಸ್ಯತ್ವ ಅಭಿಯಾನದಲ್ಲಿ ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನ ಮಾಡಿಸಿದೆ. ಈಗ ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂದಿದೆ. ಜವಾಬ್ದಾರಿ ಹೆಚ್ಚಾಗಿದೆ. ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷವನ್ನ ಬೂತ್ ಮಟ್ಟದಿಂದ ಸಂಘಟಿಸಿ ಬಲಪಡಿಸಿ ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಗೆಲುವೇ ನನ್ನ ಗುರಿ. ನನ್ನ ಅವಧಿಯಲ್ಲಿ ಗುಂಪುಗಾರಿಕೆಗೆ ಅವಕಾಶ ಇರಲ್ಲ ಎಂದು ಅವರು ಪಕ್ಷದ ಪ್ರತಿ ಕಾರ್ಯಕರ್ತ ಒಗ್ಗಟ್ಟಾಗಿ ದುಡಿಯಬೇಕು, ಆಗಲೇ ಪಕ್ಷವನ್ನ ಬಲಪಡಿಸಲು ಸಾಧ್ಯ ಎಂದರು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕಾರ್ಯದರ್ಶಿ ಮುನಿರಾಜು, ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ರಾಮಲಿಂಗಪ್ಪ, ಲಕ್ಷ್ಮೀನಾರಾಯಣ್ ಗುಪ್ತಾ, ವೇಣುಗೋಪಾಲ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮುರಳೀಧರ್, ಕೊಂಡೇನಹಳ್ಳಿ ಮುರಳಿ, ಕಾರ್ಯದರ್ಶಿ ಅಶೋಕ, ಸೀಕಲ್ ಆನಂದ್ ಗೌಡ, ರವಿನಾರಾಯಣ ರೆಡ್ಡಿ, ಶಶಿಧರ್, ಮಧುಚಂದ್ರ ಇತರರು ಹಾಜರಿದ್ದರು. Bureau reporter Salahuddin, Chikkaballapur.
ಇನ್ನಷ್ಟು ಹೆಚ್ಚು ಏನು ಘನತೆ ತಂದಿರತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. ಹನ್ನೊಂದು ವರ್ಷ ಪ್ರಧಾನಮಂತ್ರಿಗಳಾದ್ಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, ಬಿಜೆಪಿಯ ಪಕ್ಷ ಆಡಳಿತ, ಬಿಜೆಪಿಯ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು ಎಂ ಎಲ್ ಎ ಆಗಿ ಕಂಟೆಸ್ಟ್ ಮಾಡಿದ್ದೆ.
ಕಂಟೆಸ್ಟ್ ಮಾಡಾದ್ಮೇಲೆ ಜನರ ಬಿಜೆಪಿಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೇನು ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬಾ ಹೆಚ್ಚಾಗಿತ್ತು. ಬಿಜೆಪಿಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ. ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದೊಂದು ಉದಾಹರಣೆ ಆಗಿದೆ. ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನ್ರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿ ಅವರು, ಎಲ್ಲ ನಮ್ಮ ಕಳೆದ ಬಾರಿ contested M L A candidates ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕಲಲ್ಲಿ ಇವತ್ತು ಅಧ್ಯಕ್ಷನ ಹಾಗೆ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ತರ ಕಟ್ಟಬೇಕು, ಯಾವ ತರ ಮಾಡಬೇಕು ಅಂತಕ್ಕಂಥದ್ದು ನಮ್ಗೆ ಸುಮಾರು ನಮ್ಮ ನಾಯಕರು ಕಿವಿ ಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಡ್ಬಂದ್ರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರ್ಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡ್ಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕರು. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನ ಬರಲಿಲ್ಲ ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ ಐದು ಸೀಟು ಕೊಟ್ಟಿದ್ದೆ ಆದ್ರೆ ಒಕ್ಕರ್ಲಲ್ಲೇ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರ್ ತರತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು, ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತಿದೆ, ಹನ್ನೊಂದು ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಪಕ್ಷದ ಲೀಡರ್ ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ.
ಅದೇ ನಿಟ್ಟಿನಲ್ಲಿ ನಾವು ಐದು ಕ್ಷೇತ್ರದಿಂದ ನಾವು ಬಿಜೆಪಿಯ ಏನು ನಾವು ಒಂದು ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ರೆ ಒಕ್ಕೊರಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನ್ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬಹುದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್. ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇಲ್ಲ.